ಕಚೇರಿನೂ ಅವ್ರದೇ, ಈ ಹುಣಸೂರು ತಾಲೂಕು ಕಚೇರಿ ಎಲ್ಲ ಅವ್ರದೇ, ಅವರೇ ಮುಖ್ಯಸ್ಥರು. ಅದರಲ್ಲೂ ವಿಶೇಷವಾಗಿ ಇವತ್ತು ಅಧ್ಯಕ್ಷರಾಗಿರುವಂಥ ಕಚೇರಿಗೆ ಇವತ್ತು ನಾವು ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ತಹಸೀಲ್ದಾರ್ ಮೂಲಕ ಒಂದು ಮನವಿ ಪತ್ರವನ್ನು ಕೊಡುವಂಥ ಒಂದು ತೀರ್ಮಾನ ಕೈಗೊಂಡು ಸಭೆ ಮಾಡಿ ಅವ್ರಿಗೆ ಆಹ್ವಾನ ನೀಡಿದ್ದು.
ವಿಡಿಯೋ ಮಾಡ್ತಾ ಇದೆಯಾ? ವಿಡಿಯೋ ಮಾಡ್ತಾ.
ಆಹ್ವಾನಕ್ಕೆ ಬಂದು ಇವತ್ತು ಹಾಲು ಉತ್ಪಾದಕರ ಸಮಸ್ಯೆ ಬಗ್ಗೆ, ಹಾಲು ಉತ್ಪಾದಕರಿಗೆ ಕೊಟ್ಟಂಥ ಸಹಾಯಧನ, ಪ್ರೋತ್ಸಾಹಧನ 8 ತಿಂಗಳಿಂದ ಕೊಟ್ಟಿಲ್ಲ ಮೈಸೂರು ಜಿಲ್ಲೆಯಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ. ಆ ಒಂದು ಕಾರಣಕ್ಕಾಗಿ ರಾಜ್ಯ ಸರ್ಕಾರ ತಕ್ಷಣವೇ ಹಾಲು ಉತ್ಪಾದಕರು ಕೊಡ್ತಾ ಇರತಕ್ಕಂಥ ಬೆಲೆನೂ ಕೂಡ ಈಗ ಕಡಿಮೆ ಆಗಿದೆ, ಅದರಿಂದ ಬೆಲೆನೂ ಹೆಚ್ಚು ಮಾಡಬೇಕು ಮತ್ತು ಸಹಾಯಧನನೂ ಕೂಡ ತಕ್ಷಣ ಬಿಡುಗಡೆ ಮಾಡಬೇಕು ಅಂತೇಳಿ ಇವತ್ತು ತಮ್ಮೆಲ್ಲರ ಪರವಾಗಿ, ಹಾಲು ಉತ್ಪಾದಕರ ಪರವಾಗಿ ಇವತ್ತು ಮಾನ್ಯ ತಹಸೀಲ್ದಾರ್ ಅವರಿಗೆ ಇವತ್ತು ಮನವಿ ಪತ್ರ ಕೊಡ್ತಾ ಇದ್ವಿ. ಮಾನ್ಯ ತಹಸೀಲ್ದಾರ್ ಅವರು ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕಾಗಿ ತಮ್ಮೆಲ್ಲರೂ ಪರವಾಗಿ ವಿನಂತಿ ಮಾಡ್ತೀವಿ.
ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂತ ಮರಂಕಯ್ಯನವರೇ, ಉಪಾಧ್ಯಕ್ಷರಾದಂಥ ಆಲಿಜನವರೇ, ಹಿರಿಯರಾದಂಥ ರಾಮಕೃಷ್ಣಗೌಡ್ರೆ, ಚಂದ್ರೇಗೌಡ್ರೆ, ವಿಶ್ವಕಂಠಪ್ಪನವರೇ ಮತ್ತು ಪ್ರಗತಿಪರ ಸಂಘಟನೆಯ ಸಂಚಾಲಕರಾದಂಥ ರಾಮಕೃಷ್ಣವರೇ ಮತ್ತು DSSನ ಹಿರಿಯ ಮುಖಂಡರಾದಂಥ ರಾಜು ಅವರೇ, ಎಲ್ಲ ಗ್ರಾಮ ಘಟಕದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಸರ್, ಎಲ್ಲ ರೈತ ಬಂಧುಗಳೇ, ಇವತ್ತಿನ ಸಭೆ ವಿಚಾರ ಈಗಾಗಲೇ ಪ್ರಧಾನ ಕಾರ್ಯದರ್ಶಿಯವರು ತಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಈ ಅದನ್ನು ಎರಡೂ ಕಾರ್ಯಕ್ರಮಕ್ಕೆ ಮುಂಚೆ ಹುಣಸೂರಿನಲ್ಲಿ ಅಮಿತ್ ಶಾ ಬಗ್ಗೆ ಒಂದು ಪ್ರತಿಭಟನಾ ಕಾರ್ಯಕ್ರಮನ ಪ್ರಗತಿಪರ ಸಂಘಟನೆಯವರೆಲ್ಲ ಸೇರಿ 27ನೇ ತಾರೀಕು ನಡೀತದೆ. ಇವತ್ತು ಭಾರತ ದೇಶದಲ್ಲಿ ಅಮಿತ್ ಶಾ ಅವರು ಹೇಳುವಂಥ ಹೇಳಿಕೆ ವಿರುದ್ಧವಾಗಿ ಇಡೀ ಭಾರತದಂಥ ಚಳುವಳಿಗಳು ಮಾಡ್ತಾನೆ ಇದೆ. ಇಂದಿಗೂ ಕೂಡ ಹುಣಸೂರಿನಲ್ಲಿ ಆ ಒಂದು ಹೇಳಿಕೆನ ವಿರುದ್ಧವಾಗಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರೋದ್ರಿಂದ ಹುಣಸೂರಿನಲ್ಲಿ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಸಂವಿಧಾನಕ್ಕೆ ಅಪಮಾನ ಮಾಡಿದಂಥ ಅಮಿತ್ ಶಾಗೆ ಆ ಒಂದನ್ನು ಖಂಡನೆ ಮಾಡಬೇಕಾಗಿದೆ ಮತ್ತು ಅವರ ರಾಜೀನಾಮೆನೂ ಕೂಡ ನಾವು ಒತ್ತಾಯ ಮಾಡಬೇಕು ಅನ್ನೋ ಕಾರ್ಯಕ್ರಮ 27ನೇ ತಾರೀಕು ಕೈಗೊಂಡಿರೋದ್ರಿಂದ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು.